ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ರ? I hope ಎಲ್ರು ಚೆನ್ನಾಗಿದ್ರ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತಂದ್ರೆ, ಸೊ ಪಿಂಚಣಿದಾರರಿಗೆ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಏನಪ್ಪಾ ಗುಡ್ ನ್ಯೂಸ್ ಪಿಂಚಣಿದಾರರಿಗೆ ಅಂತ ಅನ್ನೋದಾದ್ರೆ, ಈಗಾಗ್ಲೇ ನಿಮ್ಗೆ ಆಲ್ರೆಡಿ ತಮ್ಮೇಲ್ ನೋಡಿ ಗೊತ್ತಾಗಿರುತ್ತೆ, ಸೆಪ್ಟೆಂಬರ್ ತಿಂಗಳ ಪಿಂಚಣಿ ಹಣ ಬಂದು ಈಗಾಗ್ಲೇ ಪಿಂಚಣಿದಾರರ ಖಾತೆಗೆ ಜಮಾ ಆಗಿದೆ ಅಂತ ಅನ್ಬಿಟ್ಟು. ಸೊ ಈ ಒಂದು ವಿಷಯ ನಿಜವಾಗ್ಲೂ ನಿಜನಾ? ಪಿಂಚಣಿದಾರರಿಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರ ಸರ್ಕಾರ? ನಿಜವಾಗ್ಲೂ ಎಲ್ಲರ ಖಾತೆಗೂ ಕೂಡ ಪಿಂಚಣಿ ಹಣ ಅನ್ನೋದು ಸೆಪ್ಟೆಂಬರ್ ತಿಂಗಳದು ಬಂದು ತಲುಪಿದ್ಯಾ? ಹಾಗಿದ್ರೆ ಎಷ್ಟೆಷ್ಟು ಪಿಂಚಣಿ ಹಣ ಬಂದಿದೆ ಏನು ಅಂತ ಅನ್ಬಿಟ್ಟು ನಾನು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ತುಂಬಾ ಜನ ಅಂತಂದ್ರೆ ವಿಡಿಯೋನ ಕೊನೆ ತನಕ ನೋಡೋದೇ ಇಲ್ಲ, ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಾ ಇರ್ತೀರಾ. ಆಗ ನಿಮ್ಗೆ ಅಂದ್ರೆ ಕಂಪ್ಲೀಟ್ ಆಗಿ ಮಾಹಿತಿ ಅನ್ನೋದು ಗೊತ್ತಾಗೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಬಂದು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ 2-3 ದಿನಗಳ ಹಿಂದೆ ಅನ್ಸುತ್ತೆ ವಿಡಿಯೋ ಕೂಡ ಮಾಡಿ ತಿಳಿಸಿದ್ದೆ, ಯಾವ ದಿನಾಂಕದಲ್ಲಿ ಪಿಂಚಣಿ ಹಣ ಬರ್ತಾ ಇದೆ ಸೆಪ್ಟೆಂಬರ್ ತಿಂಗಳದು ಅಂತ ಅನ್ಬಿಟ್ಟು. ಅದ್ರಲ್ಲಿ ಕೂಡ ತುಂಬಾ ಜನ ಚೆನ್ನಾಗಿ ರೆಸ್ಪಾನ್ಸ್ ನ ಮಾಡಿದ್ರ ಅಂಡ್ ಕೂಡ ಕಮೆಂಟ್ ಕೂಡ ಮಾಡಿದೀರಾ, ನಿಮ್ಗೆ ಎಷ್ಟು ಹಣ ಬಂದಿಲ್ಲ, ಎಷ್ಟನೇ ಕಂತಿನ ಪಿಂಚಣಿ ಹಣ ಇನ್ನೂ ಬಂದು ಅಂದ್ರೆ ರಿಸೀವ್ ಆಗಿಲ್ಲ, ಯಾವ ತಿಂಗಳದು ಏನು ಅಂತ ಎಲ್ಲ ಕೂಡ ರೆಸ್ಪಾನ್ಸ್ ಮಾಡಿದೀರಾ. ಸೊ ಎಲ್ರಿಗೂ ಕೂಡ thank you so much ಅಂತ ಹೇಳ್ತೀನಿ ನಿಮ್ಮ ಒಂದು ಫೀಡ್ಬ್ಯಾಕ್ ನ ಕೊಟ್ಟಿದ್ಕೆ. ಅಂದ್ರೆ ಬಂದಿರೋರು ಬಂದಿದೆ ಅಂತ ಕೂಡ ಹೇಳಿದಿರಾ, ಬರ್ದೇ ಇರೋರು ನಮ್ಗೆ ಇನ್ನೂ ಕೂಡ ಒಂದ್ ಕಂತಿಂದು ಬಂದಿಲ್ಲ, ಆಗಸ್ಟ್ ತಿಂಗಳದ್ ಬಂದಿಲ್ಲ, ಜೂನ್ ತಿಂಗಳದ್ ಬಂದಿಲ್ಲ ಅಂತ ಕೂಡ ಹೇಳಿದ್ದೀರಾ. ಸೊ 2-3 ತಿಂಗಳು ಬರ್ದೇ ಇರೋರು ಏನ್ ಮಾಡ್ಬೇಕು ಅಂತ ನಾನು ಹೋದ್ ವಿಡಿಯೋದಲ್ಲಿ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಹೇಳ್ತಾ ಇರ್ತೀನಿ. ಕೆಲವೊಬ್ಬೊಬ್ರು ಹೇಗೆ ಅಂತಂದ್ರೆ ವಿಡಿಯೋನ ಅಂದ್ರೆ ಫುಲ್ ನೋಡೋದೇ ಇಲ್ಲ. ನಾನು ಆದ್ರಿಂದ ಹೇಳ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ, ಆಗ ನಾನು ಹೇಳಿದಂತಹ ಮಾಹಿತಿ ನಿಮ್ಗೆ ತಿಳಿಯುತ್ತೆ. ನೀವು ವಿಡಿಯೋನ ಸ್ಕಿಪ್ ಮಾಡೋದ್ರಿಂದ ನಿಮ್ಗೆ ಏನು ಕೂಡ ಗೊತ್ತಾಗೋದಿಲ್ಲ. ಆಮೇಲೆ ಬಂದು ನೀವು ನನಗೆ ಕಮೆಂಟ್ ಮಾಡ್ತೀರಾ ಯಾವ ರೀತಿಯಾಗಿ ನಾವು ಚೆಕ್ ಮಾಡ್ಕೊಳ್ಳೋದು, ಹೇಗ್ ಮಾಡ್ಕೊಳ್ಳೋದು, ನಮ್ಗೆ ಹಣ ಬರ್ತಾ ಅಂದ್ರೆ ಏನ್ ಸ್ಟಾಪ್ ಆಗಿದ್ಯಾ ಅಥವಾ ಏನಾಗಿದೆ ಅಂತ ಅನ್ಬಿಟ್ಟು. ದಯವಿಟ್ಟು ವಿಡಿಯೋನ ಯಾರೇ ಆದ್ರೂ ಅಷ್ಟೇನೆ ಅಂದ್ರೆ ಕೊನೆವರೆಗೂ ನೋಡಿ. ನೀವು ಇವಾಗ ಒಂದ್ ಮಾಹಿತಿ ಬಗ್ಗೆ ತಿಳ್ಕೊಳಕ್ ಇಷ್ಟ ಪಡ್ತೀರಾ ಅಂತಂದ್ರೆ ಕೊನೆವರೆಗೂ ನೋಡಿ. ಸುಮ್ನೆ ಅರ್ಧಂಬರ್ಧ ಮಾಹಿತಿ ತಿಳ್ಕೊಂಡು ಕಮೆಂಟ್ ಮಾಡೋದು ಏನೇನೋ, ಸೊ ಈ ತರ ಕಮೆಂಟ್ ಮಾಡಕ್ ಹೋಗ್ಬೇಡಿ. ನಿಮ್ಗೆ ಅಂದ್ರೆ ಆ ಒಂದು ಮಾಹಿತಿ ಬಗ್ಗೆ ತಿಳ್ಕೊಬೇಕು ಅನ್ನುವಂತ ಇಂಟ್ರೆಸ್ಟ್ ಇದೆ, ನಮಗೂ ಕೂಡ ಪಿಂಚಣಿ ಹಣ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಬೇಕು ಅಂದ್ರೆ ಕೊನೆವರೆಗೂ ನೋಡ್ಕೊಂಡು ಆಮೇಲೆ ಬಂದು ಕಮೆಂಟ್ ಮಾಡಿ, ಅದಕ್ಕೆ ನಮ್ಮ ಉತ್ತರ ಕೂಡ ಸಿಗತ್ತೆ. ಅದನ್ನ ಬಿಟ್ಟು ಸುಮ್ನೆ ಅರ್ಧಂಬರ್ಧ ವಿಡಿಯೋ ನೋಡ್ಕೊಂಡು ಸ್ಕಿಪ್ ಮಾಡಿ ಆಮೇಲೆ ಬಂದು ನೀವು ಕಮೆಂಟ್ ಮಾಡಿದ್ರೆ ಅದ್ರಲ್ಲಿ ಏನು ಕೂಡ ಅರ್ಥ ಇರೋದಿಲ್ಲ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಅಂದ್ರೆ ವಿಷಯನ ಸೊ ಮುಂದುವರಿಸ್ತೀನಿ. ಈಗಾಗ್ಲೇ ನಿಮ್ಗೆ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ, ಪಿಂಚಣಿದಾರರಿಗೆ ಈಗ ಸೆಪ್ಟೆಂಬರ್ ತಿಂಗಳ ಪಿಂಚಣಿ ಹಣ ಬಂದು ಅಂದ್ರೆ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. 4ನೇ ತಾರೀಕಿಂದನೇ ಬಿಡುಗಡೆ ಸ್ಟಾರ್ಟ್ ಆಗಿರುವಂತದ್ದು.
ಸೊ ಇದ್ರ ಬಗ್ಗೆ ತುಂಬಾ ಜನ ನನಗೆ ಪರ್ಸನಲ್ ಆಗು ಕೂಡ ಮೆಸೇಜ್ ಮಾಡಿ ಕಳ್ಸಿದೀರಾ, ನನ್ಗೆ ಹಣ ಬಂತು ಅಂತ ಅನ್ಬಿಟ್ಟು. ಈಗಾಗ್ಲೇ ಆಲ್ರೆಡಿ ಎಲ್ಲರ ಖಾತೆಗೂ ಕೂಡ ಪಿಂಚಣಿ ಹಣ ಅನ್ನೋದು ಜಮಾ ಆಗ್ತಾ ಇರುವಂತದ್ದು. ಯಾವುದೇ ಒಂದು ಹಣ ಲೇಟ್ ಆದ್ರೂ ಕೂಡ ನಿಮ್ಗೆ ಪಿಂಚಣಿ ಹಣ ಅನ್ನೋದು ಲೇಟ್ ಆಗೋದಿಲ್ಲ. ಇವಾಗ 4ನೇ ತಾರೀಕು 5ನೇ ತಾರೀಕಲ್ಲಿ ರಿಲೀಸ್ ಆಗಿದೆ ಹಣ ಅಂದ್ರೆ ಇನ್ 2-3 ದಿನದಲ್ಲಿ ಎಲ್ಲರ ಖಾತೆಗೂ ಕೂಡ ಕಂಪ್ಲೀಟ್ ಆಗಿ ಬಂದು ತಲುಪತ್ತೆ. 2-3 ಕಂತಿನ ಹಣ ಬರ್ದೇ ಇರೋರು ದಯವಿಟ್ಟು ಹೋಗಿ ಚೆಕ್ ಮಾಡಿಸಿ ಏನಾಗಿದೆ ಏನು ಅಂತ ಅಂತ ನಾನು ಕೂಡ ಹೇಳ್ತೀನಿ. ಯಾಕಂತಂದ್ರೆ ನೀವು ವೆಯ್ಟ್ ಮಾಡೋದ್ರಲ್ಲಿ ಏನು ಕೂಡ ಅರ್ಥ ಇರೋದಿಲ್ಲ. ಇವಾಗ ಒಂದ್ ಕಂತಿಂದ ಬಂದಿಲ್ಲ ಬಿಡು, ಮುಂದಿನ ಸಲ ತಗೊಳ್ಳೋಣ ಅನ್ನೋದೊಂಥರ. ಬಟ್ ಇವಾಗ 2-3 ಕಂತಿಂದು ಅಂದ್ರೆ 2-3 ತಿಂಗಳು ಹಣ ಬಂದಿಲ್ಲ ಅಂತ ಅನ್ಬಿಟ್ಟು ಸುಮ್ನೆ ಇದ್ದೀವಿ ಅಂತ ಅಂದ್ರೂ ತಪ್ಪಾಗುತ್ತೆ ಅದು. ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ ಅಂತ ಕೂಡ ಹೇಳ್ತೀನಿ. ಯಾಕಂದ್ರೆ ಈ ರೀತಿ ಸಮಸ್ಯೆ ಆದ್ರೆ ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ, ಹಣ ಬರ್ದೇ ಇರೋದು, ಇತ್ತ ಹಣನೂ ಕೂಡ ಬರ್ತಾ ಇರೋದಿಲ್ಲ. ಸೊ ನೀವು ಕ್ಲಾರಿಟಿ ಅನ್ನೋದನ್ನ ತಗೊಂಡಿಲ್ಲ, ಏನಾಗಿದೆ ಏನ್ ಪ್ರಾಬ್ಲಮ್ ಆಗಿದೆ ಅನ್ನೋದು ನಿಮಗೆ ಗೊತ್ತೇ ಇಲ್ಲ ಅಂತಂದಾಗ ನಿಮ್ಮ ಹಣ ಕೂಡ ಅಲ್ಲಿ ಹೋಗ್ತಾ ಇರುತ್ತೆ, ವ್ಯರ್ಥ ಆಗ್ತಾ ಇರುತ್ತೆ. ಮತ್ತೆ ನಿಮ್ಮ ಒಂದು ಇವಾಗ ವೃದ್ಧಾಪ್ಯ ಪಿಂಚಣಿ ಹಣ ಬರ್ತಾ ಇದ್ದು ಕೂಡ ಅಲ್ಲಿಗೆ ಸ್ಟಾಪ್ ಆಗ್ಬಿಡುತ್ತೆ. ಅದರಲ್ಲೂ ಕೂಡ ಅಪ್ಲಿಕೇಶನ್ಸ್ ಅಂದ್ರೆ ತೆಗ್ದಾಕ್ಬಿಟ್ಟಿರ್ತಾರೆ. ಈ ತರ ಎಲ್ಲ ಸಮಸ್ಯೆಗಳು ಆಗಿರುತ್ತೆ, ಚೆಕ್ ಮಾಡ್ಕೊಳ್ಳಿ. ಈಗೆಲ್ಲ ಕೂಡ ನನ್ಗೆ ತುಂಬಾ ಜನ ಕೂಡ ಅಂದ್ರೆ ಮೆಸೇಜ್ ಮಾಡಿದೀರಾ ಹಣ ಬಂದಿದೆ ಅಂತ ಅನ್ಬಿಟ್ಟು. ಬರ್ದೇ ಇರೋರು ಸೊ ದಯವಿಟ್ಟು ವೆಯ್ಟ್ ಮಾಡಿ. ಇನ್ 2-3 ದಲ್ಲಿ ಇನ್ನ ಈಗ ಸ್ಟಾರ್ಟ್ ಮಾಡಿರೋದು ಹಣನ ನೀಡೋದಕ್ಕೆ, ಇನ್ 2-3 ದಿನದಲ್ಲಿ ನಿಮ್ ಖಾತೆಗೂ ಕೂಡ ಬಂದು ಹಣ ತಲುಪುತ್ತೆ. ಬರ್ದೇ ಇರೋರು ದಯವಿಟ್ಟು ನನ್ಗೆ ಕಮೆಂಟ್ ಮಾಡಿ ತಿಳಿಸಿ ಯಾವ ಜಿಲ್ಲೆಗೆ ಬಂದಿಲ್ಲ ಅಂತ ಅನ್ಬಿಟ್ಟು, ಬಂದಿರೋರು ಯಾವ ಜಿಲ್ಲೆಗೆ ಬಂದಿದೆ ಅಂತ ಅನ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ನಾನು ಕೂಡ ಹೇಳ್ತೀನಿ. ಈಗಾಗ್ಲೇ ಆಲ್ಮೋಸ್ಟ್ ಬರ್ತಾ ಇದೆ ಹಣ. ಈಗಾಗ್ಲೇ 4ನೇ ತಾರೀಕಲ್ಲೇನೆ ಹಣ ಬಿಡುಗಡೆ ಆಗಿರೋದ್ರಿಂದ ಈಗಾಗ್ಲೇ ಎಲ್ಲಾ ಜಿಲ್ಲೆಗೂ ಕೂಡ ಕಂಪ್ಲೀಟ್ ಆಗಿ ಬಂದಿರುತ್ತೆ. ಸೊ ದಯವಿಟ್ಟು ಬಂದಿರೋರು ಕಮೆಂಟ್ ಮಾಡಿ ತಿಳಿಸಿ. ಮೊದಲಿಗೆ ಬಂದಂತಹ ಪಿಂಚಣಿ ಯಾವುದು ಅಂತ ಅಂದ್ರೆ ಸೊ ವೃದ್ಧಾಪ್ಯ ಪಿಂಚಣಿ ಹಣ ಕೂಡ ಬಂದಿದೆ, ಅಂಗವಿಕಲ ಪಿಂಚಣಿ ಹಣ ಕೂಡ ಬಂದಿದೆ. ವಿಧವಾ ಪಿಂಚಣಿ ಹಣದಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ, ಅದು ಕೂಡ ಬಂದ್ಬಿಡುತ್ತೆ. ಅಂದ್ರೆ 3 ದಿನ ಟೈಮ್ಸ್ ತಗೋತಾರೆ. ಅದ್ರಲ್ಲಿ ಫುಲ್ ಕಂಪ್ಲೀಟ್ ಆಗಿ ಯಾವ್ಯಾವ ಪಿಂಚಣಿ ಹಣ ಕೊಡ್ಬೇಕು ಎಲ್ಲಾನು ಕೂಡ ಪಿಂಚಣಿದಾರರ ಖಾತೆಗೆ ಜಮಾ ಮಾಡ್ತಾರೆ ಅಂತ ಕೂಡ ನಾನು ಹೇಳ್ತೀನಿ. ಇವಾಗ ಎಲ್ರ ಕ್ವಶನ್ ಒಂದೇ, ಡಬಲ್ ಪಿಂಚಣಿ ಹಣ ಸಿಕ್ತಾ, ಎಷ್ಟ್ ಹಣ ಸಿಕ್ತು ಅಂತ ಅನ್ಬಿಟ್ಟು. ನಾನು ಪ್ರತಿ ಒಂದ್ ವಿಡಿಯೋದಲ್ಲಿ ಆಗಿರ್ಬೋದು, ಪ್ರತಿ ಒಂದ್ ವಿಡಿಯೋ ಅನ್ನೋದಕ್ಕಿಂತ ಇದಕ್ಕೆ ಅಂತ ಅನ್ಬಿಟ್ಟು ನಾನು ಸಪ್ರೇಟ್ ಆಗಿ ಒಂದ್ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದೀನಿ. ಯಾವುದೇ ತರ ಡಬಲ್ ಪಿಂಚಣಿ ಹಣ ಬರ್ತಾ ಇಲ್ಲ. ನೀವು ಬೇರೆ ಕಡೆ ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು ಈ ತರ ನೋಡ್ತಾ ಇರ್ತೀರಾ. ಸೊ ಅಲ್ಲೇನು ಡಬಲ್ ಪಿಂಚಣಿ ಹಣ ಬಂದ್ ಸಿಗ್ತಾ ಇದೆ ನೋಡಿ ಅಂತ ಹೇಳಿದಾಗ ನೀವು ನಮ್ಮ ವಿಡಿಯೋನ ವಾಚ್ ಮಾಡಿದಾಗ ಇವ್ರೇನಪ್ಪ ಮಾಮೂಲಿ ಅಮೌಂಟ್ ಅಂದ್ರೆ ದುಡ್ಡು ಬರ್ತಾ ಇದೆ ಅಷ್ಟೇನೆ, ಯಾವುದೇ ತರ ಡಬಲ್ ಪಿಂಚಣಿ ಹಣ ಬಂದಿಲ್ಲ ಅನ್ಬಿಟ್ಟು ಫೇಕ್ ನ್ಯೂಸ್ ಹಾಗೆ ಹೇಗೆ ಅಂತ ಕಮೆಂಟ್ ಮಾಡ್ತೀರಾ. ದಯವಿಟ್ಟು ಕರೆಕ್ಟಾಗಿ ಏನ್ ಮಾಹಿತಿ ಇದೆ ಸೊ ಅದನ್ನ ತಿಳ್ಕೊಳ್ಳಿ. ಅದೇ ತರ ಡಬಲ್ ಪಿಂಚಣಿ ಹಣ ಬರ್ತಾ ಇಲ್ಲ, ಬರೋ ಹಾಗಿದ್ರೆ ಸರ್ಕಾರದವರೇ ಅನೌನ್ಸ್ ಮಾಡ್ತಾರೆ ಮಾಧ್ಯಮಗಳ ಮುಖಾಂತರ ಅಂತ ಅನ್ಬಿಟ್ಟು ಅದು ಅಲ್ಲಿಗೆ ನಿಂತು ಬಿಟ್ಟಿದೆ. ಇವಾಗ ಏನು ಪರ್ಸೆಂಟೇಜ್ ಮುಖಾಂತರ ಡಬಲ್ ಪಿಂಚಣಿ ಹಣ ಮಾಡಿದ್ರು, ಸೊ ಅದು ಯಾವುದೇ ತರ ಸರ್ಕಾರ ಅದ್ರ ಬಗ್ಗೆ ನಿರ್ಧಾರನೇ ಕೈಗೊಂಡಿಲ್ಲ. ಸೊ ಅದು ಅಲ್ಲಿಗೆನೆ ಸ್ಟಾಪ್ ಆಗಿದೆ. ಯಾವುದೇ ತರ ಹಣ ಕೂಡ ಡಬಲ್ ಆಗಿ ಏನು ಕೊಡ್ತಾ ಇಲ್ಲ. ಈ ತಿಂಗಳಲ್ಲೂ ಮಾಮೂಲಿ ಎಷ್ಟು ಹಣ ಬರ್ತಾ ಇತ್ತು ಅಷ್ಟೇನೆ ಪಿಂಚಣಿ ಹಣ ಬಂದು ತಲುಪಿರುವಂತದ್ದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಸೆಪ್ಟೆಂಬರ್ ತಿಂಗಳ ಪಿಂಚಣಿ ಹಣ ಬಂದು ಈಗಾಗಲೇ ಆಲ್ರೆಡಿ ಎಲ್ಲರ ಖಾತೆಗೂ ಕೂಡ ರಿಲೀಸ್ ಆಗ್ತಾ ಇದೆ. ಈಗಾಗಲೇ ಆಲ್ರೆಡಿ ಕೆಲವೊಂದಷ್ಟು ಅಂದ್ರೆ ಪಿಂಚಣಿದಾರರಿಗೆ ಅಂದ್ರೆ ಹಣ ಬಂದು ರಿಲೀಸ್ ಆಗಿರುವಂತದ್ದು. ಸೊ ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ಸೊ ತುಂಬಾ ಜನ ಸುಮ್ನೆ ವಿಡಿಯೋನ ನೋಡ್ತೀರಾ, ಯಾವುದೇ ತರ ಸಬ್ಸ್ಕ್ರೈಬ್ ಆಗೋದಾಗ್ಲಿ ಅಥವಾ ಲೈಕ್ ಮಾಡೋದಾಗ್ಲಿ ಏನು ಕೂಡ ಮಾಡೋದೇ ಇಲ್ಲ. ಸೊ ದಯವಿಟ್ಟು ನಿಮ್ಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗಿದೆ ಅಂತಂದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ದಯವಿಟ್ಟು ಒಂದು ಲೈಕ್ ನ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಮುಂಬರುವಂತಹ ವಿಡಿಯೋಸ್ಗಳಲ್ಲಿ ಇನ್ನೂ ಕೂಡ ಅತಿ ಹೆಚ್ಚಿನ ಮಾಹಿತಿನ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ಈ ಒಂದು ಭರ್ಜರಿ ಗುಡ್ ನ್ಯೂಸ್ ಬಗ್ಗೆ ಮಾಹಿತಿ ತಿಳಿಲಿ, ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.